ತಮ್ಮ ಆಗಬೇಕು ಅಂತ ಹೇಳಿ ದಿನಾಲು ಪೂಜೆ ಮಾಡೋದಕ್ಕೆ ಶುರು ಮಾಡಿದಂಥ ಸಿಹಿ ಒಂದು ಕಡೆ ಆದರೆ, ಇನ್ನೊಂದು ಕಡೆಯಿಂದ ಸಿಹಿನ ಮೀಟ್ ಮಾಡಬೇಕು ಅಂತ ಹೇಳಿ ಶ್ಯಾಮ್ ಕಾಲ್ ಮಾಡಿದಾಗ ಸೀತಾ ಅದನ್ನು ಪಿಕ್ ಮಾಡ್ತಾಳೆ. ಬನ್ನಿ ಏನೇನೆಲ್ಲ ನಡೀತಾ ಇದೆ ಅಂತ ಹೇಳಿ ನಾಳಿನ ಸಂಚಿಕೆ ಗುರುವಾರದ ಸಂಚಿಕೆ ಚಿಕ್ಕ ಪ್ರೋಮೋವೊಂದನ್ನು ನಾವೀಗ ನೋಡೋಣ. ಅದಕ್ಕೂ ಮುಂಚೆ ಈ ಒಂದು ಸಂಚಿಕೆಯನ್ನು ಪೂರ್ತಿಯಾಗಿ ನೀವು ನಮ್ಮ ಚಾನಲಲ್ಲಿ ನೋಡಬೇಕು ಅಂತ ಅಂದ್ಕೊಂಡ್ರೆ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಬನ್ನಿ ಸಂಚಿಕೆನ ಶುರು ಮಾಡೋಣ. ಈ ಕಡೆಯಿಂದ ಸಿಹಿ ತುಂಬಾ ಭಕ್ತಿಯಿಂದ ದೇವರಿಗೆ ಪೂಜೆ ಮಾಡ್ತಾ ಇದ್ರೆ ಅಲ್ಲೇ ಭಾರ್ಗವಿ ಕೂತ್ಕೊಂಡು ಅದನ್ನು ನೋಡ್ತಾ ಇರ್ತಾಳೆ. ಭಾರ್ಗವಿಯ ಗಂಡ ಶಿವು ಹೋಗಿ ಕೇಳ್ತಾನೆ, ಪುಟ ಬೆಳಗ್ಗೆನೆ ಪೂಜೆ ಆಯ್ತಲ್ವಾ, ಮತ್ತೆ ನೀನು ಪೂಜೆ ಮಾಡ್ತಾ ಇದೀಯಾ ಅಂತ ಹೇಳಿ ಕೇಳ್ತಾನೆ. ಅದಕ್ಕೆ ಸಿಹಿ ಹೇಳ್ತಾಳೆ, ನಾನು ಇದನ್ನ ಮಾಡ್ತಾ ಇರೋದು ಯಾಕೆ ಮಾಡ್ತಾ ಇದ್ದೀನಿ ಅಂದರೆ ಇದು ತುಂಬಾ ಸ್ಪೆಷಲ್ ಆಗಿರುವಂಥ ಪೂಜೆ ಅಂತ ಹೇಳಿ ಹೇಳ್ತಾಳೆ. ಅಂಥ ಸ್ಪೆಷಲ್ ಆಗಿರುವಂಥ ಪೂಜೆ ಏನಕ್ಕೋಸ್ಕರ ಮಾಡ್ತಾ ಇದೆಯಾ ಪುಟ್ಟ ಅಂತ ಹೇಳಿ ಶಿವು ಕೇಳಿದಾಗ, ಏನಿಲ್ಲ, ನನಗೆ ಒಬ್ಬ ಮುದ್ದಾದ ತಮ್ಮ ಬೇಕು, ಅದಕ್ಕೋಸ್ಕರ ನಾನು ಈ ಕೆಲಸನ ಮಾಡ್ತಾ ಇದ್ದೀನಿ, ನನಗೆ ತಮ್ಮ ಬರೋವರೆಗೂ ಕೂಡ ನಾನು ಈ ಪೂಜೆನ ಮಾಡ್ತಾನೆ ಇರ್ತೀನಿ ಅಂತ ಹೇಳಿ ಸಿಹಿ ಹೇಳ್ತಾಳೆ. ಇದರಿಂದ ಭಾರ್ಗವಿಗೆ ತುಂಬಾ ಕೋಪ ಬರುತ್ತೆ. ಭಾರ್ಗವಿ ಹತ್ರಕ್ಕೆ ಬಂದಂಥ ಶಿವು, ಏನಿದು, ಏನಾಗ್ತಾ ಇದೆ ಭಾರ್ಗು, ನೀನು ಮಾಡಿರುವಂಥ ಎಲ್ಲ ಪ್ಲಾನ್ ಕೂಡ ಉಲ್ಟಂ ಪಲ್ಟ ಆಗ್ತಾ ಇದೆ, ಈಗಾದರೆ ಹೇಗೆ ಅಂತ ಹೇಳಿ ಹೇಳ್ತಾನೆ. ಇದರಿಂದ ಭಾರ್ಗವಿಗೆ ತುಂಬಾ ಕೋಪ ಬರುತ್ತೆ. ಆಗ ಅವಳು ತುಂಬಾ ಪ್ರೀತಿಯಿಂದ ಸಿಹಿಯನ್ನು ಕರೆದು ಸಿಹಿನ ತನ್ನ ಮುಂದ್ಗಡೆ ಟೇಬಲ್ ಮೇಲೆ ಕೂರಿಸ್ಕೊಂಡು ಹೇಳ್ತಾಳೆ, ಸಿಹಿ ಪುಟ್ಟ, ನೀನು ಏನು ಮಾಡ್ತಾ ಇದೀಯ ಗೊತ್ತಾ, ನೀನು ಈ ರೀತಿ ಪೂಜೆ ಮಾಡಿ ತಮ್ಮನನ್ನು ಪಡ್ಕೊಂಡ್ರೆ ನಿನಗೆ ಪ್ರೀತಿನೇ ಸಿಗೋದಿಲ್ಲ. ಯಾಕಪ್ಪ ಅಂದರೆ ಈಗ ನಿನಗೆ ಒಬ್ಬ ತಮ್ಮ ಹುಟ್ಬಿಟ್ರೆ ಎಲ್ಲ ಪ್ರೀತಿ ಕೂಡ ಅವನಿಗೆ ಸಿಗುತ್ತೆ, ಆಮೇಲೆ ನಿನ್ನ ಯಾರು ಕೂಡ ಕೇರ್ ಮಾಡೋದಿಲ್ಲ ಅಂತ ಹೇಳಿ ಹೇಳ್ತಾಳೆ. ಇದರಿಂದ ಸಿಹಿಗೆ ತುಂಬಾ ಯೋಚನೆ ಆಗುತ್ತೆ. ಹೌದಾ, ಈ ರೀತಿ ಆಗುತ್ತಾ ಅಂತ ಹೇಳಿ ಕೇಳಿದಾಗ, ಹೌದು, ನಿನ್ನನ್ನು ಯಾರು ಕೂಡ ಕೇರ್ ಮಾಡೋದಿಲ್ಲ, ಎಲ್ಲ ಪ್ರೀತಿನೂ ಕೂಡ ನಿನ್ನ ತಮ್ಮನಿಗೆ ಕೊಡ್ತಾರೆ ಅಂತ ಹೇಳಿ ಹೇಳ್ಬಿಡ್ತಾಳೆ. ಇದರಿಂದ ಅಲ್ಲಿಂದ ಸಿಹಿ ಓಡೋಡಿ ರಾಮ್ನ ಹತ್ರಕ್ಕೆ ಹೋಗ್ತಾಳೆ. ಅಪ್ಪ ಅಪ್ಪ ಅಂತ ಹೇಳಿ ಕೂಗ್ತಾಳೆ. ರಾಮ್ ಬಂದು ಏನಾಯಿತು ಪುಟ್ಟ ಅಂತ ಹೇಳಿ ಕೇಳಿದಾಗ, ನನಗೆ ಬಡ್ಡಿ ಬಂಗಾರಮ್ಮ ಹೇಳಿದ್ಲು, ನನಗೇನಾದರೂ ಒಬ್ಬ ತಮ್ಮ ಹುಟ್ಬಿಟ್ರೆ ನೀವು ನನಗೆ ಪ್ರೀತಿನೇ ತೋರಿಸಲ್ವಂತೆ, ಎಲ್ಲ ಪ್ರೀತಿ ಕೂಡ ನನ್ನ ತಮ್ಮನಿಗೆ ಸಿಗುತ್ತಂತೆ, ನಿಜಾನ ಅಂತ ಹೇಳಿ ಕೇಳ್ತಾಳೆ. ಇದರಿಂದ ರಾಮ್ಗೆ ಕೋಪ ಬಂದು, ನಿನಗೆ ಈ ರೀತಿ ಹೇಳಿರೋರು ಎಲ್ಲಿದ್ದಾರೆ ಏ ಅಂತ ಹೇಳಿ ಕೇಳ್ತಾನೆ. ಇದರಿಂದ ಭಾರ್ಗವಿ ಸುಮ್ಮನೆ ಕೂತ್ಕೊಂಡಿದ್ರೆ ಶಿವು ಮಾತ್ರ ದಿಂಬನ್ನ ತಗೊಂಡು ಮುಖ ಮುಚ್ಕೊಳ್ತಾನೆ. ಯಾಕಂದರೆ ರಾಮ್ ಬಂದು ಏನಾದರೂ ಬೈದ್ಬಿಟ್ರೆ ಕಷ್ಟ ಅಂತ ಹೇಳಿ ಅವನು ತುಂಬಾ ಟೆನ್ಷನ್ ಆಗ್ತಾನೆ. ಇದೆಲ್ಲ ಒಂದು ಕಡೆ ನಡೀತಾ ಇದ್ದರೆ ಇನ್ನೊಂದು ಕಡೆ ಸಿಹಿನ ತುಂಬಾ ಮಿಸ್ ಮಾಡ್ಕೊಳ್ತಾ ಇರುವಂಥ ಶ್ಯಾಮ್ ರಾಮ್ ಮಗಳು ಅಂತ ಹೇಳಿ ಗೊತ್ತಾದ ಮೇಲೆ ತುಂಬಾ ಎಕ್ಸೈಟ್ ಆಗಿರ್ತಾನೆ. ಅದಕ್ಕೋಸ್ಕರ ತಾನು ಕಾಲ್ ಮಾಡಿ ಮಾತಾಡೋಣ ರಾಮ್ ಹತ್ರ ಅಂತ ಹೇಳಿ ಫೋನ್ ಮಾಡಿದಾಗ ಆ ಫೋನನ್ನು ಸೀತಾ ರಿಸೀವ್ ಮಾಡಿ ಹೇಳಿ ಅಂತ ಹೇಳ್ತಾಳೆ. ನಾನು ಡಾಕ್ಟರ್ ಶ್ಯಾಮ್ ಅಂತ ಹೇಳಿದಾಗ ಯಾರಿದು ಅಂತ ಹೇಳಿ ಅವಳು ತುಂಬಾ ಯೋಚನೆ ಮಾಡೋದಕ್ಕೆ ಮುಂದಾಗ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ ಸ್ನೇಹಿತರೆ. ಮಿಸ್ ಮಾಡ್ದಂಗೆ ಈ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಸಂಚಿಕೆಯನ್ನು ನಮ್ಮ ಚಾನಲಲ್ಲಿ ಟಿವಿಗಿಂತಲೂ ಮುಂಚಿತವಾಗಿ ಪೂರ್ತಿಯಾಗಿ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಎಲ್ಲ ಸಂಚಿಕೆಗಳನ್ನು ಟಿ ವಿಗಿಂತಲೂ ಮುಂಚಿತವಾಗಿ ನೋಡಲು ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.